Hi hello friends, welcome back to our YouTube channel. ಇನ್ನು ಮುಂದೆ ನಮ್ಮ ಲಾಗಲ್ಲಿ ಅಡುಗೆ ಅಡುಗೆನೂ ಬರ್ತಾ ಇರುತ್ತೆ. ನಿಮಗೆ ಈಸಿಯಾಗಿ ಯಾವ ರೀತಿ ಮಾಡೋದು ಮನೆಯಲ್ಲೇ, ರೆಸ್ಟೋರೆಂಟ್ ಶೈಲಿಗಳಾಗಿರ್ಬೋದು, ಹೋಟೆಲ್ ಶೈಲಿಗಳಾಗಿರ್ಬೋದು, ಮದುವೆ ಮನೆ ಶೈಲಿಗಳಾಗಿರ್ಬೋದು, ಮತ್ತು ಮನೆಯಲ್ಲಿ ಹೋಮ್ ಮೇಡು ಐಟಮ್ಸ್ ಯಾವ ರೀತಿ ಮಾಡ್ಕೊಬೇಕು ಅಂತ ಪ್ರತಿಯೊಂದು ಅಡುಗೆನೂ ತೋರಿಸ್ತೀನಿ ಗೈಸ್. ಇನ್ನು ಇವತ್ತಿನ ರೆಸಿಪಿ ಬಂದು ಬಟರ್ paneer masala. ನೋಟ್ ಮಾಡ್ಕೊಳ್ಳಿ ಏನೇನು ಹಾಕಬೇಕು ಅಂತ ಒಂದ್ಸಲ ಎಲ್ಲ ಚೆಕ್ ಮಾಡ್ಕೊಂಬಿಡಿ. ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ ಗಾಯ್ಸ್ ಮಾತ್ರ. ಇನ್ನು ಈರುಳ್ಳಿ, ಪಲಾವ್ ಎಲೆ, ಒಂದು ಏಲಕ್ಕಿ ಏಲಕ್ಕಿ ಚಕ್ಕೆ, ಲವಂಗ ಬಂದು ಒಗ್ಗರಣೆಗೆ. ಬಟರು ಬಟರು ಪನ್ನೀರ್ ಮಸಾಲಾಗೆ ಬಟರೇ ಇಲ್ದಿದ್ರೆ ಹೇಗೆ? ಇನ್ನು ನೋಡ್ಬೋದು ಧನಿಯಾ ಪೌಡರ್, ಚಿ garam masala, Kashmir chilli powder. Kashmir chilli powder ಹಾಕೋದ್ರಿಂದ ಕಲ್ಲರು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇನ್ನು ಕಸ್ತೂರಿ ಮೇಥಿ, ಎಣ್ಣೆ, ಪನ್ನೀರು ಒಂದು ಅರ್ಧ ಕೆ ಜಿಯಷ್ಟು ಪನ್ನೀರ್ ತೊಗೊಂಡಿದ್ದೀನಿ, ಮನೆಯಲ್ಲೇ ಮಾಡಿರುವಂತಹ ಪನ್ನೀರು. ಎಲ್ಲ ನೋಟ್ ಮಾಡ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ ನೀವು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಗೈಸ್. ಮಾಡಿ ತಿಂದು ಕಮೆಂಟ್ ಮಾಡಿ ಹೇಳಿ, ನಿಮ್ಗೆ ಲೈಕ್ ಕೊಡಿ. ಆಗ ಅಷ್ಟು ರುಚಿಯಾಗಿರುತ್ತೆ ಗೈಸ್ ಮಾತ್ರ. ಒಂದ್ಸಲ ಯಾರೆಲ್ಲ ಟ್ರೈ ಮಾಡಿಲ್ಲ ಟ್ರೈ ಮಾಡಿ. ಇನ್ನು ಒಂದು ಕಡೆಯಲ್ಲಿ ಪನ್ನೀರ್ ಹಾಕ್ಕೊಡೋಣ. ಸಾರಿ, ಪನ್ನೀರ್ ಪನ್ನೀರ್ ಅಂತ ಇದ್ದೀನಿ, ಬಟರ್ ಹಾಕ್ಕೊಳ್ಳಿ. ಬಟರ್ ಒಂದು ಸ್ವಲ್ಪ ಕರಗಲಿ. ಅಲ್ಲಲ್ಲಲ್ಲಿ ಮಿಸ್ಟೇಕ್ ಮಾಡಿಬಿಡ್ತೀನಿ, ಬೇಜಾರು ಮಾಡ್ಕೊಬೇಡಿ. ವಾಯ್ಸ್ ಏನಾದರೂ ಇದಾದರೆ ದಯವಿಟ್ಟು ಕೇಳ್ಕೊತೀನಿ. ಒಂದು ಸ್ವಲ್ಪ ಬೆಣ್ಣೆ ಕರಗಲಿ. ಬೆಣ್ಣೆ ಕರಗಾದ್ಮೇಲೆ ಪನ್ನೀರ್ ಹಾಕ್ಕೊಳ್ಳಿ. ಇದು ಬಂದು ನಾನು ಮನೆಯಲ್ಲೇ ಮಾಡಿರುವಂತಹ ಪನ್ನೀರು. ಮುಂದೆ ವಿಡಿಯೋದಲ್ಲಿ ನಿಮಗೆ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಪನ್ನೀರ್ ಯಾವ ರೀತಿ ಮನೆಯಲ್ಲೇ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸುಮಾರು ಮಾರ್ಕೆಟುಗಳಲ್ಲೂ ಈಗ ಎಲ್ಲ ಬೇಜಾನ್ ಅಂಗಡಿಗಳಲ್ಲೆಲ್ಲ ಸಿಗ್ತಾ ಇದೆ. ಒಂದು ಸ್ವಲ್ಪ ಕೆಮಿಕಲ್ಲು ಅದು ಇದು ಮಿಕ್ಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ನಮಗೆ ಒಂದು ಲೀಟ್ರು ಹಾಲು ತೊಗೊಂಡ್ರೆ ನಮ್ಗೆ ಸಿಗೋದೇ ಒಂದು ಇನ್ನೂರು ಇನ್ನೂರು ಗ್ರಾಮ್ ಅಷ್ಟೇ ಪನ್ನೀರ್ ಸಿಗುತ್ತೆ ನಮಗೆ. ಇನ್ನೂರು ಇನ್ ಅಷ್ಟೇ, ಇನ್ನೂರು ಮುನ್ನೂರು ಗ್ರಾಮ್ ಒಳಗಡೆನೇ ಸಿಗುತ್ತೆ. ಅಷ್ಟಕ್ಕೇ ಎಷ್ಟೊಂದು ದುಡ್ಡು ಮಾಡ್ತಾರೆ. ಕೆಲವೊಂದು ಮಾರ್ಕೆಟ್ಗಳಲ್ಲಿ ಇನ್ನೂರು ಗ್ರಾಮ್ಗೆ ನೂರು ನೂರು ಚಿಲ್ಲರೆ ಇದೆ. ಸ್ವಲ್ಪ ನೋಡಿಕೊಂಡು ತಗೊಳ್ಳಿ. ಪನ್ನೀರಲ್ಲೂ ಒಂದು ಸ್ವಲ್ಪ ಕೆಮಿಕಲ್ಲು ಅದು ಇದು ಮಿಕ್ಸ್ ಮಾಡ್ತಾ ಇದ್ದಾರಂತೆ, ನೋಡಿಕೊಂಡು ತಗೊಳ್ಳಿ. ಇಲ್ಲ ಅಂದರೆ ಅವೆಲ್ಲ ಬೇಡೇ ಬೇಡಪ್ಪ, ಮನೆಯಲ್ಲೇ ಮಾಡ್ಕೊಳ್ಳೋಣ. ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ.
ಇನ್ನು ಮನೆಯಲ್ಲೇ ಮಾಡಿರೋದ್ರಿಂದ ಪನ್ನೀರು ಸಿಕ್ಕಾಪಟ್ಟೆ ಸಾಫ್ಟಾಗಿದೆ ಗೈಸ್, ಮಾತ್ರ ತುಂಬ ಸಾಫ್ಟಾಗಿದೆ. ಅದು ನೀವು ನೋಡ್ತಾ ಇದ್ರೇ ತಿಳ್ ನೋಡ್ತಾ ಇದ್ರೇ ತಿಳ್ಕೊಬೋದು ಅದೆಷ್ಟು ಸಾಫ್ಟ್ ಇದೆ ಪನ್ನೀರು ಅಂತ. ಸಿಕ್ಕಾಪಟ್ಟೆ ಸಾಫ್ಟ್ ಇದೆ, ನೋಡ್ಬೋದು ನೀವು. ಈ ಹೊರ್ಗಡೆ ಮಾಡ್ತೀವಲ್ಲ, ಈ ಪನ್ನೀರ್ ತರ್ತೀವಲ್ಲ, ಅದರಲ್ಲಿ ಒಂದು ಸ್ವಲ್ಪ ಶುಗರ್ ಕಂಟೆಂಟು ಮಿಕ್ಸ್ ಮಾಡಿರ್ತಾರಂತೆ. ಯಾಕೆ ಅಂದರೆ ಅದು ಬ್ರೌನಾಗಿ ಬರೋದಕ್ಕೆ ಆ ಥರ ಎಲ್ಲ ಶುಗರ್ ಒಂದು ಸ್ವಲ್ಪ ಮಿಕ್ಸ್ ಮಾಡಿರ್ತಾರಂತೆ. ಇನ್ನು ಬೆಣ್ಣೆದಲ್ಲಿ ಫ್ರೈ ಮಾಡಿರುವಂತಹ ಪನ್ನೀರಿಗೆ ಕಾಶ್ಮೀರ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಗೈಸ್ ಮಾತ್ರ. ಈ ರೀತಿ ಫ್ರೈ ಮಾಡಿಟ್ಕೊಳ್ಳಿ ಪನ್ನೀರನ್ನ, ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಹಾಕ್ಬೋದು, ಆದ್ರೂ ಇದು ಈ ರೀತಿ ಮಾಡಿ ನೋಡಿ ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ನನಗಂತೂ ಸುಮಾರು ಒಂದು ಹದಿನೈದು ಹದಿನಾರು ರೆಸಿಪಿವರೆಗೂ ಪನ್ನೀರಲ್ಲಿ ಗೊತ್ತು. ಒಂದೊಂದೇ ಒಂದೊಂದೇ ವೀಡಿಯೋಸ್ ತೋರಿಸ್ತೀನಿ. ಒಂದೇ ಯಾವ್ಯಾವ ರೀತಿ ಪನ್ನೀರ್ ಬಳಸ್ಕೊಂಡು ಯಾವ್ಯಾವ ರೀತಿ ಅಡುಗೆಗಳು ಮಾಡಬಹುದು, ಎಷ್ಟು ವೆರೈಟಿ ಇದೆ ಇದರಲ್ಲಿ ಅಂತ ತೋರಿಸ್ಕೊಡ್ತೀನಿ. ಕೆಲವರಂತೂ ಪನ್ನೀರ್ಗೆ ಅಂತಲೇ ಪ್ರಿಯರಿರ್ತಾರೆ, ಮಾತ್ರ ಫ್ಯಾನ್ಸ್ ಇರ್ತಾರೆ. ಇನ್ನು ಅದು ಅದು ಫ್ರೈ ಆಯಿತು. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಈಗ ಬೇರೆ ಕಡೆಯಲ್ಲಿ ಫ್ರೈ ಮಾಡ್ಕೊಳಕ್ಕೆ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರಕ್ಕೆ ತಕ್ಕನಷ್ಟು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತೀನಿ ಅಡುಗೆ ಚಾನಲಲ್ಲಿ, ಖಾರ ನಿಮ್ಗೆ ತಕ್ಕನಷ್ಟು ಹಾಕ್ಕೊಳ್ಳಿ. ಅವ್ರವ್ರ ಮನೆಗಳಲ್ಲಿ ಕೆಲವರು ಖಾರ ತಿನ್ನಲ್ಲ, ಕೆಲವರು ಖಾರ ಚೆನ್ನಾಗಿ ತಿಂತಾರೆ, ಅಂಥವರು ನೋಡಿಕೊಂಡು ಹಾಕ್ಕೊಳ್ಳಿ. ಖಾರದ ವಿಚಾರದಲ್ಲಂತೂ ನಾನು ನಿಮಗೆ ಹೇಳೋದೊಂದೇ. ಆಮೇಲೆ ಟೊಮೊಟೊ ಟೊಮೊಟೊ ಬಂದು ನಾನು ಹುಳಿ ಟೊಮೊಟೊ ತೊಗೊಳ್ತಾ ಇಲ್ಲ, ನಾಟಿ ಟೊಮೊಟೊ ತೊಗೊಳ್ತಾ ಇಲ್ಲ, ಆಪಲ್ ಟೊಮೊಟೊ ತೊಗೊಂಡಿದ್ದೀನಿ. ಹುಳಿ ಟೊಮೊಟೊನೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಆಪಲ್ ಟೊಮೊಟೊನೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇದು ರೆಸ್ಟೋರೆಂಟ್ ಶೈಲಿ ಬಟರ್ paneer masala. ಇನ್ನು ಏಳರಿಂದ ಎಂಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಒಂದು ಇಂಚಷ್ಟು ಶುಂಠಿ, ಅರ್ಧ ಕೆ ಜಿ ಪನ್ನೀರಷ್ಟು ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ ನೀವು ಗೈಸ್ ನಿಮಗೆ ಇದು.
ಇನ್ನು ನೀವೆಲ್ಲ ಯಾವ್ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಟರ್ paneer masala ರೆಸಿಪಿಗಳು ಹೇಳಿ. ಇನ್ನೊಂದು ಸ್ವಲ್ಪ ಗೋಡಂಬಿ ಗೋಡಂಬಿ ಹಾಕೋದ್ರಿಂದ ರಿಚ್ ಫ್ಲೇವರ್ ಕೊಡುತ್ತೆ. ರಿಚ್ ಫ್ಲೇವರ್ ಸಿಕ್ಕಾಪಟ್ಟೆ ರಿಚ್ ಫ್ಲೇವರ್ ಸಿಗುತ್ತೆ. ಗಸಗಸೆ ಇದ್ರೇನು ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ. ಗಸಗಸೆ ನಮ್ಮ ಮನೆಯಲ್ಲಿ ಖಾಲಿ ಆಗಿದೆ, ಹಾಗಾಗಿ ಸ್ಕಿಪ್ ಮಾಡಿದ್ದೀನಿ. ಬೇಕಿದ್ದರೆ ನೀವು ಗಸಗಸೆ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ. ಒಂದು ಹಾಫ್ ಆನ್ ಅವರ್ ಮುಂಚೆ ಗೋಡಂಬಿ ಗಸಗಸೆ ಎರಡೂ ನೆನೆಸ್ಬಿಟ್ಟು ರುಬ್ಬಿ ಇನ್ನೊಂದು ಥರ ಮಾಡ್ಬೋದು. ಅದನ್ನು ಮುಂದಿನ ವೀಡಿಯೋಗಳಲ್ಲೆಲ್ಲ ತೋರಿಸ್ತೀನಿ ನಾನು ಒಂದೊಂದೇ ರೆಸಿಪಿಗಳನ್ನು. ಇನ್ನು ಮುಂದೆ ನಮ್ಮ ನಮ್ಮ ಚಾನಲಲ್ಲಿ ಲಾಗ್ಸ್ ಒಂದೇ ಬರಲ್ಲ, ಅಡುಗೆನೂ ತೋರಿಸ್ಕೊಡ್ತೀನಿ. ನಮ್ಮ ವ್ಯೂವರ್ಗೆಲ್ಲ thanks. ಯಾರೆಲ್ಲ ಫಾಲೋ ಮಾಡ್ತಾಯಿದ್ದೀರೋ ಅವ್ರಿಗೆಲ್ಲ ಸಿಕ್ಕಾಪಟ್ಟೆ thanks. ಎಷ್ಟು ನನಗೆ ಒಂದೊಂದು ವ್ಯೂಗೂ ಎಷ್ಟು ಖುಷಿ ಪಡ್ತೀನಿ ಗೊತ್ತಾ ನಾನು ಗೈಸ್, ಅಷ್ಟೊಂದು ಖುಷಿಯಾಗುತ್ತೆ. ಇನ್ನು ಇದು ಫ್ರೈ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಸಿ ಹಾರೋದಕ್ಕೆ ಬಿಟ್ಬಿಡೋಣ. ಹಾರಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಎಷ್ಟು ತುಂಬ ನೈಸಾಗಿ ರುಬ್ಕೊಬೇಕು, ತರ್ತರಿಯಾಗಿ ಬೇಡ, ನೈಸಾಗಿ ಸಿಕ್ಕಾಪಟ್ಟೆ ನೈಸಾಗಿ ರುಬ್ಕೊಳ್ಳಿ. ಇನ್ನು ಅದೇ ಕಡಾಯಿಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಬೆಣ್ಣೆ ಇಷ್ಟ ಆಗದಿದ್ದವರು ತುಪ್ಪನೂ ಯೂಸ್ ಮಾಡ್ಬೋದು, ಸ್ವಲ್ಪ ಎಣ್ಣೆ ಸ್ವಲ್ಪ ಬೆಣ್ಣೆನೂ ಯೂಸ್ ಮಾಡ್ಬೋದು. ಒಂದು ಇಂಚಷ್ಟು ಚಕ್ಕೆ ಒಗ್ಗರಣೆಗೆ ಇದು, ಮೂರರಿಂದ ನಾಲ್ಕು ಲವಂಗ, ಎರಡು ಏಲಕ್ಕಿ, ಎರಡು ಪಲಾವ್ ಎಲೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾರೆಲ್ಲ ಟ್ರೈ ಮಾಡಿಲ್ವೋ ಟ್ರೈ ಮಾಡಿ ಗೈಸ್, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ನೋಡ್ಬೋದು ನೀವು ಯಾವ ರೀತಿ ಹಚ್ಚಿಟ್ಕೊಂಡಿದ್ದೀನಿ ಅಂತ. ಇನ್ನು ಈರುಳ್ಳಿ ಬಂದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡ್ಬೋದು ನೀವು ಕಲರು. ಈಗ ಕಾಶ್ಮೀರ್ ಚಿಲ್ಲಿ ಪೌಡರು ಕಾಶ್ಮೀರ್ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಬಣ್ಣನೂ ಚೆನ್ನಾಗಿ ಬರುತ್ತೆ, ರುಚಿಯಾಗೂ ಚೆನ್ನಾಗಿ ಬರುತ್ತೆ. ಇನ್ನು ಒಂದು ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರು, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ. ಚೆನ್ನಾಗಿ ಆಯಿಲ್ ಬೆಣ್ಣೆ ಇದಾಕಿದ್ದೀವಲ್ಲ, ಅದರಲ್ಲೇ ಒಗ್ಗರಣೆದಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒಳ್ಳೆ ಕಲರ್ ಬರುತ್ತೆ ನಿಮಗೆ. ಇನ್ನು ರುಬ್ಬಿರುವಂತಹ ಮಸಾಲ ನೋಡ್ಬೋದು ನಾವು ಯಾವ ರೀತಿ ರುಬ್ಬಿಟ್ಕೊಂಡಿದ್ದೀನಿ ಅಂತ. ಸಿಕ್ಕಾಪಟ್ಟೆ ತೆಳ್ಳಗೆ ನೀಟಾಗಿ ರುಬ್ಬಿಟ್ಕೊಂಡಿದ್ದೀನಿ, ತರ್ತರಿಯಾಗಿಲ್ದಿರ ನೈಸಾಗಿ ರುಬ್ಬಿಟ್ಕೊಂಡಿರುವಂತಹ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡ್ಬೋದು ನೀವು ಕಲರ್ ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಂತ. ತುಂಬಾ ರುಚಿಯಾಗಿರುತ್ತೆ ಗೈಸ್ ಮಾತ್ರ. ಇನ್ನು ಸಕ್ಕರೆ ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಸಕ್ಕರೆ ಬೇಡ ಅಂದಿದ್ದವರು ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಒಂದು ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ರೆಸ್ಟೋರೆಂಟ್ ಶೈಲಿ ಬೇಕು ಅಂದರೆ ಸಕ್ಕರೆ ಹಾಕಲೇಬೇಕು, ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನೋಡ್ಬೋದು ನೀವು ನೋಡ್ಬೋದು ಸೈಡಲ್ಲೆಲ್ಲ ಬೆಣ್ಣೆ ಬಿಟ್ಟಿರೋದು ಯಾವ ರೀತಿ ಬಿಟ್ಟಿದೆ ಅಂತ. ಆ ಥರ ಬಿಟ್ಟಾಗ ಇದು ಪರ್ಫೆಕ್ಟ್ ಕುಕ್ ಆಗಿದೆ ಅಂತ ಅರ್ಥ. ಇನ್ನು ಇದಕ್ಕೆ ನೀವು ನೀರು ಆ್ಯಡ್ ಮಾಡ್ಕೊಬೇಕು. ಒಂದು ಸ್ವಲ್ಪ ನೀರು, ನಾವು ಮಿಕ್ಸಿದಲ್ಲಿ ರುಬ್ಕೊಂಡಿದ್ವಲ್ಲ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ತಿಕ್ನೆಸ್ ಎಷ್ಟು ತಿಕ್ನೆಸ್ ಬೇಕು ಅಂತ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದು ಹೋಗ್ತಾ ಹೋಗ್ತಾ ಗೈಸ್ ಎಷ್ಟು ಕಲರ್ ಬಣ್ಣ ಚೇಂಜ್ ಆಗುತ್ತೆ ಗೊತ್ತಾ, ಚೆನ್ನಾಗಿರುತ್ತೆ ಮಾತ್ರ ತಿನ್ನೋದಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇನ್ನು ಒಂದು ಪ್ಲೇಟ್ ಮುಚ್ಚಿಟ್ಕೊಂಬಿಡೋಣ, ಅದ್ರ ಮೇಲೆ ಒಂದು ಸ್ವಲ್ಪ ಕುದಿಯೋಕ್ಕೆ ಬಿಡೋಣ ಅದು. ಇನ್ನೊಂದು ಇದರಲ್ಲಿ ಕಸ್ತೂರಿ ಮೇಥಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ. ಹಸಿ ಇದ್ದರೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಬೆಚ್ಚಗೆ, ಒಂದು ಸ್ವಲ್ಪ ಬಿಸಿ ಮೇಲೆ ಹಾಕಿದ್ರೇ ಅದು ಒಂಥರ ಗರ್ಗರಿಯಾಗಿ ಆಗೋಗುತ್ತೆ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳಿ ಸಾಕು. ಬೆಚ್ಚಗೆ ಮಾಡಿ ಹಾಕೋದ್ರಿಂದ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ, ನೋಡ್ಬೋದು.
ನೋಡಿ, ಇನ್ನು ಇದು ಪರ್ಫೆಕ್ಟಾಗಿ ಕುಕ್ ಆಗಿದೆ. ನೋಡಿ ಯಾವ ರೀತಿ ಕುದೀತಾ ಇದೆ ಅಂತ. ಸಿಕ್ಕಾಪಟ್ಟೆ ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾ ಇದೆ ಗೈಸ್ ಮಾತ್ರ. ನೋಡಿ ಯಾವ ರೀತಿ ಆಗಿದೆ ಅಂತ. ನೈಸಾಗಿ ರುಬ್ಬಿರೋದ್ರಿಂದ ಚೆನ್ನಾಗೂ ಸ್ಟಿಕ್ಕಿ ಆಗಿರಲ್ಲ. ಇನ್ನು ಪನ್ನೀರು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪನ್ನೀರನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಮಸಾಲ ಎಲ್ಲ ಹಿಡಿಯೋದಕ್ಕೆ ಒಂದೆರಡು ನಿಮಿಷ ಸಿಮ್ಮಲ್ಲಿಡಿ. ಸಿಮ್ಮಲ್ಲೇ ಕುಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಪಕ್ಕ ಅದು ಪಟ್ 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 ಅಂತ ಎಗರುತ್ತೆ. ಸಿಮ್ಮಲ್ಲೇ ಆದಷ್ಟು ಸಿಮ್ಮಲ್ಲೇ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ ಪನ್ನೀರ್ ಹಾಕಿದ್ಮೇಲೆ. ನಾವು ಪ್ರೀತಿಯಿಂದ ಏನೇ ಅಡುಗೆ ಮಾಡಲಿ ಚೆನ್ನಾಗಿರುತ್ತೆ. ನಾವು ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ರೆ ಎಂಥ ಅಡುಗೆ ಆದ್ರೂ ರುಚಿಯಾಗಿರುತ್ತೆ. ಇನ್ನು ಅದು ಪನ್ನೀರು ಕುಕ್ಕಾಗಿದೆ. ಲಾಸ್ಟಲ್ಲಿ ಕಸ್ತೂರಿ ಮೇಥಿ ಫ್ರೈ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಪ ಮೆಂತ್ಯ ಹಾಕೋದ್ರಿಂದ, ಕಸ್ತೂರಿ ಮೇಥಿ ಹಾಕೋದ್ರಿಂದ ಸಿಕ್ಕಾಪಟ್ಟೆ ರಿಚ್ ಟೇಸ್ಟ್ ಕೊಡುತ್ತೆ ಗೈಸ್ ಮಾತ್ರ, ಚೆನ್ನಾಗಿರುತ್ತೆ. ನೋಡ್ಬೋದು, ನೋಡೋದಕ್ಕಂತೂ ಲುಕ್ಕಾಗಿ ಕಾಣಿಸುತ್ತೆ, ತಿನ್ನೋದಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಶ್ ಇಷ್ಟಪಟ್ಟು ತಿಂತಾರೆ. ಇನ್ನು ಪನ್ನೀರ್ ಬಂದು ಹಾಲಾಗಿರೋದ್ರಿಂದ ಬೋನ್ಸ್ಗೆಲ್ಲ ಒಳ್ಳೆಯದು, ಮೂಳೆಗಳಿಗೆಲ್ಲ. ಇನ್ನೊಂದು ಸ್ವಲ್ಪ ಆಗಿದೆ, ಪರ್ಫೆಕ್ಟ್ ಕುಕ್ಕಾಗಿದೆ. ಈಗ ಒಂದು ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಹಾಕ್ಕೊಳ್ಳಿ ಫ್ರೆಶ್ ಕ್ರೀಮು, ಅವಾಗ ಇನ್ನೂ ರಿಚ್ ಫ್ಲೇವರ್ ಕೊಡುತ್ತೆ. ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಸಿ ಆದರೂ ಚೆನ್ನಾಗಿರುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ದಿದ್ರೆ ಸ್ಕಿಪ್ ಮಾಡಿ. ಇನ್ನು ನೋಡ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆದಲ್ಲಿ ಏನು ಮಾಡಬೇಕು ನೀವು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಬೆಲ್ ಐಕಾನ್ ಒತ್ತೋದಂತೂ ಮರಿಬೇಡಿ ಗಾಯ್ಸ್. ಇನ್ನು ಈ ರೆಸಿಪಿ ಬಂದು ನೀವು ಗೀ ರೈಸ್ ಜೊತೆ ತಿನ್ಬೋದು, ಇಲ್ಲ ಅಥವಾ ಚಪಾತಿ ಜೊತೆ ತಿನ್ಬೋದು, ಪೂರಿ ಜೊತೆ ತಿನ್ಬೋದು. ರೋಟಿಗಳು ಬರ್ತಾವಲ್ಲ, ಕಡಾಯಿ ರೋಟಿ, ಪನ್ನೀರ್ ರೋಟಿ, ಕುಲ್ಚಾ ಎಲ್ಲ ಜೊತೆನೂ ಚೆನ್ನಾಗಿರುತ್ತೆ ಗೈಸ್ ಮಾತ್ರ. ಒಂದ್ಸಲ ಟ್ರೈ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಒತ್ತೋದಂತೂ ಮರಿಬೇಡಿ ಗೈಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Take care, bye bye friends.